Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ವೀಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿನ್ನೆ ತುಂಬ ಬೇಜಾರಾಗ್ತಿತ್ತು, ಅಮ್ಮನ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ. ಸೊ ಹಾಗಾಗಿ ಕಾಯಲ್ಲಿ ಏನಾದರೂ ಸ್ವೀಟ್ ಮಾಡೋಣ, ಅಮ್ಮನಿಗೆ ಸರ್ಪ್ರೈಸ್ ಮಾಡೋಣ, ನಾನು ಇರಲ್ಲ, ಅಮ್ಮ ಅದನ್ನು ನೋಡಬೇಕಾದ್ರೆ ಅಥವಾ ಅದನ್ನೇನಾದರೂ ತಿನ್ನಬೇಕಾದ್ರೆ ನಾನಿರಲ್ಲ. ಸೊ ಆದಷ್ಟು ಅಮ್ಮನಿಗೆ ಏನಾದರೂ ಸ್ಪೆಷಲ್ಲಾಗಿ ಮಾಡಿಟ್ಟು ಹೋಗೋಣ ಅಂತ ಹೇಳಿ ಮನೆಗೆ ಬಂದಿದ್ದೆ. ಹಾಗೆ ಒಂದು ಅರ್ಧ ಮತ್ತು ಇನ್ನೊಂದು ಸ್ವಲ್ಪ ಯೂಸ್ ಮಾಡಿ ಇಟ್ಟಿದ್ರು ಅಮ್ಮ. ಸೊ ಆ ತೆಂಗಿನಕಾಯಿನ ತೊಗೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನು ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ಬರ್ತೀನಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಬೇಸಿಗೆ ಅಲ್ಲ, ಈ ಕಾಯಿ ಹಾಲು ಕಾಯಿನ ರುಬ್ಬಿ ಅದನ್ನು ಹಾಲನ್ನ ತೆಗೆದು ಮಾಡೋ ಅಂಥದ್ದು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಅಮ್ಮನಿಗೆ ನಾನು ಫಸ್ಟ್ ಟೈಮ್ ಏನೋ ಒಂದು ಸ್ವೀಟ್ ಆಗಿರ್ಬೋದು, ಅಡುಗೆ ಆಗಿರ್ಬೋದು ಮಾಡಿಕೊಡ್ತಾ ಇರೋದು ಅಂತ ಹೇಳ್ಬೋದು. ಆ್ಯಂಡ್ ನಾನು ಇರಬೇಕಿತ್ತು, ಅಮ್ಮನ ರಿಯಾಕ್ಷನ್ ಹೇಗಿತ್ತು ಅಂತ ಗೊತ್ತಾಗ್ತಾ ಇತ್ತು. ಕಾರಣಾಂತರಗಳಿಂದ ನಾನು ಅಮ್ಮನ ಮನೆಯಿಂದ ಹಸ್ಬೆಂಡ್ ಮನೆಗೆ ಬಂದುಬಿಟ್ಟೆ. ರೆಡಿ ಎಲ್ಲ ಮಾಡಿಟ್ಟು ಸ್ವಲ್ಪ ಕೆಲಸ ಎಲ್ಲ ಮಾಡಿಟ್ಟು ಅಮ್ಮನ ಮನೆಯಲ್ಲಿ ಹೊರಟೆ. ಆ್ಯಂಡ್ ನಿನ್ನೆ ನಾನೊಂದು ವೀಡಿಯೋದಲ್ಲಿ ಹೇಳಿದ್ದೆ, ಅಂದರೆ ಅಮ್ಮನ ತುಂಬ ನೆನಪಾಗ್ತದೆ, ಅಪ್ಪ ಅಮ್ಮಂದು ಕಷ್ಟ ಏನು ಅಂತ ಹೇಗೆ ಗೊತ್ತಾಗ್ತಾ ಇದೆ ಅಂತ. Not only ಒಂದು ಬರ್ತ್ ಸರ್ಟಿಫಿಕೇಟ್ ತೊಗೊಬರೋಕ್ಕೆ ಹೋಗಿದ್ದಕ್ಕೆ ಇಷ್ಟು ಕಷ್ಟ ಅನ್ನಿಸ್ತು ಅಂತಲ್ಲ. ಈಗ ಫಾರ್ ಎಕ್ಸಾಂಪಲ್ ನನಗನ್ಸುತ್ತೆ, ನಾನೇನೋ ಒಂದು ವಸ್ತು ಬೇಕು ಅಂತ ಚಿಕ್ಕದ್ರಲ್ಲಿ ತುಂಬ ಹಠ ಮಾಡಿರ್ತೀನಿ, ನಂಗೆ ಬೇಕೇ ಬೇಕು ಅಂತ. ನನ್ನ ಫ್ರೆಂಡ್ಸ್ ಮನೆಯವ್ರು ಯಾರಾದರೂ, ಅಂದರೆ ನನ್ನ ಫ್ರೆಂಡಿಗೆ ಯಾರಾದ್ರು ಅವ್ರ ಪೇರೆಂಟ್ಸು ಅವ್ರು ಕೇಳಿದ್ದನ್ನ ಕೊಡಿಸಿದ್ರೆ ನನಗೆ ಬೇಜಾರಾಗ್ತಿತ್ತು. ನಾನು ಏನು ಕೇಳಿದರೂ ನಮ್ಮಪ್ಪ ಅಮ್ಮ ಕೊಡಿಸಲ್ಲಲ್ಲ, ಯಾಕೆ ಈ ರೀತಿ ಅಂತ ಹೇಳಿ. ಆ್ಯಂಡ್ ಇವಾಗ ನಮ್ಮ ಮಕ್ಕಳು ನಮ್ಮನ್ನೇನಾದರೂ ಕೇಳಿದಾಗ ಆ ಟೈಮಲ್ಲಿ, ಅಂದರೆ ಈಗ ಫಾರ್ ಎಕ್ಸಾಂಪಲ್ ಮಂತ್ ಎಂಡ್ ಆಗಿರುತ್ತೆ, ಅಥವಾ ಆ ಟೈಮಲ್ಲಿ ನಮ್ಮ ಹತ್ರ ಅಮೌಂಟ್ ಇರಲ್ಲ, ಏನೋ ಒಂದು ಸ್ಟ್ರಗಲ್ ಲೈಫ್ ಇರುತ್ತೆ. ಸೊ ಆವಾಗ ನಮ್ಮ ಮಕ್ಕಳು ನಮ್ಮನ್ನೇನಾದರೂ ಕೇಳಿದಾಗ ಕೊಡಿಸಿಲ್ಲ ಅಂದಾಗ ನನಗೆ ತಕ್ಷಣ ನೆನಪಾಗೋದೇ ನಮ್ಮ ಅಪ್ಪ ಅಮ್ಮ. ಅವ್ರಿಗೆ ನಾವೇನಾದರೂ ಅಂದಿರ್ತೀನಿ, ತುಂಬ ಹರ್ಟ್ ಮಾಡಿದ್ದೀನಿ ಆಯಿತಾ ನಾನು ನಮ್ಮ ಅಪ್ಪ ಅಮ್ಮನಿಗೆ. ಅವ್ರಿಗೇನಾದರೂ ಅಂದಿರ್ತೀನಿ ಅಥವಾ ಅವ್ರಿಗೇನಾದ್ರು ಬೈದು ಬೈಕೊಂಡಿರ್ತೀನಿ. ಅದು ನನಗೆ ಅಂತ ಬಂದಾಗ ಈಗ ನನ್ನ ಸರ್ದಿ ಅಂತ ಅಂದರೆ ನಂದು ನೆಕ್ಸ್ಟ್ ಅಂತ ನನ್ನ ಸರ್ದಿ, ಈಗ ಅಪ್ಪ ಅಮ್ಮನ ಮುಗೀತು, ಅವ್ರ ಜವಾಬ್ದಾರಿ ಎಲ್ಲ ಮುಗೀತು, ಈಗ ನನ್ನ ಸರ್ದಿ ಅಂತ ಬಂದಾಗ ನಂಗದು ತುಂಬಾ ಬೇಜಾರಾಗುತ್ತೆ. ಆ್ಯಂಡ್ ಇವಾಗ ಅರ್ಥ ಆಗ್ತಿದೆ ಅವ್ರ ಕಷ್ಟ ಏನು ಅಂತ ಹೇಳಿ ಅಂತ ಅದನ್ನು ಹಾಗೆ ನಾನು ಮೀನು ಮಾಡಿಕೊಂಡು ಒಂದು ಟೈಟಲ್ ಹಾಕ್ಕೊಂಡಿದ್ದೆ. ಸೊ ಇವಾಗ ನಾನು ಆ ಕಾಯಿನ ಚೆನ್ನಾಗಿ ರುಬ್ಕೊಂಡು ಮನೆ ಇಡೀ ಹುಡುಕ್ದೆ, ಸೋಸೋಕ್ಕೆ ಏನಾದರೂ ಒಂದು ಬಟ್ಟೆ ಏನಾದರೂ ಸಿಕ್ಕತ್ತಾ ಅಂತೇಳಿ. ಬಟ್ಟೆ ಏನೂ ಸಿಕ್ಕಲಿಲ್ಲ, ಯಾಕಂದರೆ ನಾನು ಅಮ್ಮನ ಮನೆಗೆ ಬರೋದು ತುಂಬಾ ಕಮ್ಮಿ, ಹಾಗಾಗಿ ನನಗೆ ಎಲ್ಲೆಲ್ಲಿ ಏನೇನು ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ತುಂಬ ಹುಡುಕಿ ಹುಡುಕಿ ಎಲ್ಲ ತಗೊಳ್ತಾ ಇದ್ದೀನಿ. ಅದನ್ನು ನಾನು ಕಾಯಿನ ಕ್ಲೀನಾಗಿ ರುಬ್ಕೊಂಡು ಅದನ್ನು ಹಾಲನ್ನ ತೊಗೊಂಡಿದ್ದೀನಿ.
ಕಾಫಿ ಸೋಸೋದ್ರಲ್ಲೇ ಸೋಸ್ಕೊಂಡಿದ್ದೀನಿ, ಚಿಕ್ಕದ್ರಲ್ಲೇ. ಯಾಕಂದರೆ ಅಮ್ಮನ ಮನೇಲಿ ಎಲ್ಲಿ ಏನು ಇಟ್ಟಿದ್ದಾರೆ ಅಂತ ನನಗೂ ಕ್ಲೀನಾಗಿ ಗೊತ್ತಿಲ್ಲ. ನಾನು ತುಂಬ ಟೈಮ್ ಆದಮೇಲೆ ಹೋಗಿದ್ದು, ಹಾಗಾಗಿ ಎಲ್ಲಿ ಏನೇನು ಇಟ್ಟಿರ್ತಾರೆ ಅಂತ ನನಗೂ ಅಷ್ಟು ಕ್ಲೀನಾಗಿ ಗೊತ್ತಿಲ್ಲ. ಹಾಗಾಗಿ ಕಾಫಿ ಸೋಸೋದ್ರಲ್ಲೇ ಸೋಸ್ಕೊಳ್ತೀನಿ. ಬೆಟರ್ ನೀವು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆಯಲ್ಲಿ ಸೋಸ್ಕೊಂಡ್ರೆ, ಈ ರೀತಿ ಸೋಸ್ಕೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ಅದು ಏನು ಕಾಯ್ದ ಅದೇ ಹಾಗಾಗೆ ಉಳಿದು ಬಿಡುತ್ತೆ. ಅಗೇನ್ ನನಗೆ ಇವಾಗ ಸಕ್ಕರೆ ಬೇಕಿತ್ತು, ಸೊ ಹಾಗಾಗಿ ಹುಡುಕ್ತಾ ಇದ್ದೀನಿ, ತಲೆ ಕೆರ್ಕೊಳ್ತಾ ಇದ್ದೀನಿ, ಎಲ್ಲಿದೆ ಎಲ್ಲಿ ಏನು ಇಟ್ಟಿದ್ದಾರಪ್ಪ ಅಂತ ಹೇಳಿ ಏನೂ ಸಿಗ್ತಾ ಇಲ್ಲ. ಸೊ ಕಾಯಿ ನೀರನ್ನ ಸೋಸ್ಕೊಂಡು ಒಂದು ಬಾಣಲೆ ಇಟ್ಕೊಂಡು ಆ ಬಾಣಲೆಗೆ ನಾನು ಏನು ಕಾಯಿ ನೀರನ್ನ ಸೋಸ್ಕೊಂಡಿದ್ದೀನಿ ನೋಡಿ, ಅದನ್ನು ಫುಲ್ಲು ಇಟ್ಟಿದ್ದೀನಿ, ಕುದೀತಾ ಇದೆ. ಇವಾಗ ನನಗೆ ಸಕ್ಕರೆ ಬೇಕು, ಸಕ್ಕರೆ ಹುಡುಕ್ತಾ ಇದ್ದೀನಿ. ಆ್ಯಂಡ್ ಎಲ್ಲಿದೆ ಅಂತಲೇ ಗೊತ್ತಿಲ್ಲ, ಎಷ್ಟು ಹುಡುಕಿದ್ರೂ ಸಿಗ್ತಾ ಇಲ್ಲ. ಅಮ್ಮನಿಗೆ ಫೋನ್ ಮಾಡೋಣ ಅಂದರೆ ಅಮ್ಮ ಕೆಲ್ಸಕ್ಕೆ ಹೋಗಿದ್ದರು, ಸೊ ಅವರು ಫೋನ್ ಪಿಕ್ ಮಾಡಲ್ಲ. ಲಾಸ್ಟಿಗೂ ನನಗೆ ಯಾವುದೋ ಒಂದು ಡಬ್ಬದಲ್ಲಿ ಸಕ್ಕರೆ ಸಿಕ್ತು. ಇವಾಗ ನಾನು ಕುದೀತಾ ಇದ್ದಂತಹ ಕಾಯಿ ಹಾಲಿಗೆ ಸಕ್ಕರೆನೇ ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೆ, ಯಾಕಂದರೆ ನನಗೆ ಎಲ್ಲೆಲ್ಲಿ ಏನೇನಿದೆ ಅಂತ ಗೊತ್ತಿಲ್ಲಲ್ಲ, ಸೊ ಅದು ತುಂಬ ಗಟ್ಟಿ ಆಗಿಬಿಟ್ರೆ ಕಷ್ಟ ಅಂತ ಹೇಳಿ ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅಮ್ಮ ಇದನ್ನು ಮಾಡಿ ಆದಮೇಲೆ ತಿಂದಾದಮೇಲೆ ಫೋನ್ ಮಾಡಿದರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ. ಆ್ಯಂಡ್ ಜಾಸ್ತಿ ನಮ್ಮಮ್ಮನೇ ತಿಂದ್ರಂತೆ. ಅವ್ರನ್ನ ನಾನು ಕೇಳಿದೆ ಇವತ್ತು ಯಾರಿಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ. ನನಗೆ ತುಂಬ ಇಷ್ಟ ಆಯಿತು, ನಾನೇ ಜಾಸ್ತಿ ತಿಂದೆ ಅಂತ ಹೇಳಿದರು. ಖುಷಿ ಆಯಿತು. ಅಂದರೆ ಅಮ್ಮನಿಗೆ ಈ ಬಿಸಿಲಲ್ಲಿ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರಿಗೆ ಊಟ ಕ್ಲೀನಾಗಿ ಸೇರಲ್ಲ, ಸೊ ಹಾಗಾಗಿ ಈ ರೀತಿ ಏನಾದರೂ ಒಂದು ಸ್ನ್ಯಾಕ್ಸು ಅಥವಾ ಸ್ವೀಟ್ ಏನಾದರೂ ಮಾಡಿಕೊಟ್ರೆ ಖುಷಿ ಆಗುತ್ತೆ ಅಂತೇಳಿ ಮಾಡಿಟ್ಟಿದ್ದೆ. ಇವಾಗ ನಾನು ಒಂದು ಕಪ್ಪಲ್ಲಿ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೊಳ್ಳಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಗೇನ್ ನನ್ನ ಸ್ಪೂನ್ ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಬೆಟರ್ ಅಂದ್ಕೊಳ್ತೀನಿ, ಸ್ಪೂನ್ ಏನಾದರೂ ಯೂಸ್ ಮಾಡೋದಕ್ಕಿಂತ. ಯಾಕಂದರೆ ಒಂಚೂರು ಗಂಟು ಥರ ಇರಬಾರ್ದು, ಹಾಗಾಗಿನೇ ಕೈಯಲ್ಲೇ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ ಮಿಕ್ಸ್ ಆಗಿದೆಯಾ ಇಲ್ವಾ ಅಂತೇಳಿ. ಇವಾಗ ನಾನು ಹಾಲಿಗೆ ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಈ ರೀತಿಯಾಗಿ ಬರಲ್ಲ. ಇದು ಯಾಕೆ ಈ ರೀತಿಯಾಗಿ ಬಂದಿದೆ ಅಂದರೆ, ನಾನು ಆಗಲೇ ಹೇಳ್ದಾಗೆ ತೆಂಗಿನಕಾಯಿನ ಕ್ಲೀನಾಗಿ ನಾನು ಶೋಧಿಸ್ಕೊಂಡಿಲ್ಲ, ಸೊ ಹಾಗಾಗಿ ಈ ರೀತಿ ಬಂದಿದೆ. ಇದು ಪೂರ್ತಿ ವೈಟ್ ರೀತಿಯಲ್ಲೇ ಇರುತ್ತೆ, ಇಷ್ಟು ಗಟ್ಟಿ ಆಗಲ್ಲ. ಕಾರ್ನ್ಫ್ಲವರ್ ಆದಮೇಲೆ ಪೂರ್ತಿಯಾಗಿ ಗಟ್ಟಿಯಾಗಿ ಕನ್ವರ್ಟ್ ಆಗುತ್ತೆ ನೋಡಿ. ಇವಾಗ ನಾನು ಕಾರ್ನ್ಫ್ಲವರ್ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಕಾರ್ನ್ಫ್ಲವರ್ ಆ್ಯಡ್ ಮಾಡಿದ ಮೇಲೆ ನೀವು ಹಾಗೆ ಬಿಡಬಾರ್ದು, ಕೈ ಆಡಿಸ್ತಾನೇ ಇರಬೇಕು. ಒಂದು ಎರಡರಿಂದ ಮೂರು ನಿಮಿಷದೊಳಗಡೆ ನಿಮಗೆ ಅದು ಫುಲ್ಲು ಗಟ್ಟಿಯಾಗೋಗ್ಬಿಡುತ್ತೆ. ಆ್ಯಂಡ್ ನೀವು ನೋಡ್ತಾ ಇದ್ದೀರಲ್ಲ, ಒಂಚೂರು ನಾನು ಕೈ ಬಿಟ್ಟಿಲ್ಲ, ಆಡಿಸ್ತಾನೇ ಇದ್ದೀನಿ. ಈಗಲೇ ಆಲ್ಮೋಸ್ಟ್ ಗಟ್ಟಿಯಾಯಿತು. ಈ ರೀತಿ ಆಗಬೇಕು. ಇನ್ನೊಂದು ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳಿ, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ತಾ ಇಲ್ವಾ, ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನನಗೆ ಇದನ್ನು ನಾನು ಯೂಟ್ಯೂಬ್ ನೋಡಿ ಟ್ರೈ ಮಾಡಿದ್ದು, ನನಗೆ ಗೊತ್ತಿರಲಿಲ್ಲ.
ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದೇ ಮೆಥಡನ್ನ ನೀವು ಕಲ್ಲಂಗಡಿ ಹಣ್ಣು ಮತ್ತು ಇನ್ಯಾವುದು ಇವಾಗ ಯಾವ ಫ್ರೂಟ್ಸು ಜಾಸ್ತಿ ಸಿಗ್ತಾಯಿದೆ, ಕಲ್ಲಂಗಡಿ ಹಣ್ಣು ಮತ್ತು ಯಾವುದಾದ್ರೂ ನಿಮಗೆ ಬೇರೆ ಯಾವುದಾದ್ರೂ ಫ್ರೂಟ್ ಸಿಕ್ಕಿದರೆ ಅದರಲ್ಲಿ ಇದೇ ರೀತಿ ಆ ಹಣ್ಣನ್ನು ರುಬ್ಬಿ, ಕಲ್ಲಂಗಡಿ ಹಣ್ಣಾದರೆ ಕಲ್ಲಂಗಡಿ ಹಣ್ಣನ್ನು ನೀವು ರುಬ್ಬಿ ಅದ್ರ ರಸನ ತಕ್ಕೊಂಡು ಜ್ಯೂಸ್ ಏನಿದೆ ಸೊ ಅದನ್ನು ಕಾಫಿ ತೆಗೆಯೋದ್ರಲ್ಲಿ ಶೋಧಿಸ್ಕೊಂಡು ಇದೇ ರೀತಿ ಕಾರ್ನ್ಫ್ಲವರ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಸೇಮೇ ಮೆಥಡು ಇದನ್ನು ಕಲ್ಲಂಗಡಿ ಹಣ್ಣಲ್ಲೂ ಮಾಡ್ತಾರೆ, ತೆಂಗಿನಕಾಯಲ್ಲೂ ಮಾಡ್ತಾರೆ, ಹಾಗೆ ಗ್ರೇಪ್ಸಲ್ಲೂ ಕೂಡ ಮಾಡ್ತಾರೆ. ಸೊ ತುಂಬ ಮೆತ್ ತುಂಬ ಹಣ್ಣುಗಳಲ್ಲೆಲ್ಲ ಈ ಥರ ಮಾಡ್ತಾರೆ. ಆದರೆ ಮಾಡೋ ಮೆಥಡ್ ಒಂದೇ. ಸೊ ಹಣ್ಣುಗಳು ಬೇರೆ ಆಗಿರುತ್ತೆ ಅಷ್ಟೇ. ನಾವೇನು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀವಲ್ಲ ಅದು ಬೇರೆ ಆಗಿರುತ್ತೆ. ಇವಾಗ ಫೈನಲ್ಲಾಗಿ ಅದು ರೆಡಿಯಾಗಿದೆ. ತುಂಬ ಈಸಿ ಮಾಡೋದು. ನಾನಿವಾಗ ಒಂದು ತಪ್ಪಲೆ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾಯಿದ್ದೀನಿ. ತುಪ್ಪ ಇಲ್ಲ ಅಂದರೆ ನಾರ್ಮಲ್ ಕೊಬ್ಬರೆಣ್ಣೆ ಅಂತೂ ತುಂಬ ಒಳ್ಳೆಯದು, ಕೊಬ್ಬರೆಣ್ಣೆನ ಹಾಕ್ಕೊಳ್ಳಿ ಈ ರೀತಿ. ಇಲ್ಲ ಅಂತೇಳಿದ್ರೆ ಮನೇಲಿ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೊಳ್ಳಿ. ಅದು ಎಲ್ಲ ಹಾಕ್ಕೊಳ್ಳೋದಕ್ಕಿಂತ ಕೊಬ್ಬರೆಣ್ಣೆ ಅಥವಾ ತುಪ್ಪ ತುಂಬಾ ಒಳ್ಳೆಯದು. ಇವಾಗ ನಾನು ಅದನ್ನು ಸೈಡಿಗೆಲ್ಲ ಅಪ್ಲೈ ಮಾಡಿಕೊಂಡು ಇದೇನು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಇದನ್ನು ನಾನು ಈ ಸ್ಟೀಲ್ ತಪ್ಪಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಸ್ಟೀಲ್ ತಪ್ಪಲೆಗೆ ಹಾಕ್ಕೊಂಡು ಹಾಕಿಟ್ಕೊಂಡು ಒಂದು ಸ್ವಲ್ಪ ತಣ್ಣಗಾಗೋವರೆಗೂ ಅದರಲ್ಲೇ ಇಟ್ಟು ಅದಾದಮೇಲೆ ಫ್ರೀಝರಲ್ಲಿ ಇಟ್ಟು ಹೋಗಬೇಕು. ಸಂಜೆ ಅಮ್ಮ ಬಂದಮೇಲೆ ಅವರು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ಹಾಗಾಗಿನೇ ಈ ರೀತಿ ಮಾಡಿಡ್ತಾ ಇದ್ದೀನಿ. ಅಮ್ಮನಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಅಂದರೆ ಅಮ್ಮನ ಮನೇಲಿ ಸ್ವಲ್ಪ ಸಿಹಿ ಜಾಸ್ತಿ ತಿಂತಾರೆ ಆಯಿತಾ, ಸ್ವೀಟು ಮತ್ತು ಖಾರನೂ ಜಾಸ್ತಿ ತಿಂತಾರೆ, ಸ್ವೀಟು ಜಾಸ್ತಿ ತಿಂತಾರೆ. ಹಾಗಾಗಿ ಅವರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಿಹಿನೂ ಕೂಡ ನಾನು ತುಂಬಾ ಹಾಕಿದ್ದೀನಿ. ನಿಮ್ಮ ಮನೇಲಿ ಏನಾದ್ರು ನೀವು ಸಿಹಿ ಏನಾದ್ರು ಕಮ್ಮಿ ತಿನ್ನೋದಾದರೆ ನೀವು ಕಮ್ಮಿ ಹಾಕ್ಕೊಳ್ಳಿ. ಇದಾಯಿತು, ಇದು ಸ್ವೀಟ್ ಆಯಿತು. ಹಾಗಾಗಿ ಏನಾದರೂ ಕಾಫಿಗೆ ಸ್ನ್ಯಾಕ್ಸ್ ಮಾಡಿಟ್ಟು ಹೋಗೋಣ ಅಂತ ಅನ್ನಿಸ್ತು. ನನಗೂ ತುಂಬ ಲೇಟಾಗಿತ್ತು ರಿಟರ್ನ್ ಅಮ್ಮ ಹಸ್ಬೆಂಡ್ ಮನೆಗೆ ಹೋಗೋಕ್ಕೆ. ನಾನು ಇಬ್ಬರು ಮಕ್ಕಳನ್ನ ಬಿಟ್ಟು ಬಂದಿದ್ನಲ್ಲ, ಸೊ ಹಾಗಾಗಿ ಮಕ್ಕಳನ್ನ ಕರ್ಕೊಬಂದಿದ್ರೆ ಇವತ್ತು ಸ್ಟೇ ಮಾಡೇ ಹೋಗ್ಬೋದಿತ್ತು ಅಂತ ಅನ್ನಿಸ್ತು ನನಗೆ. ಆದರೆ ಸ್ಟೇ ಮಾಡಿ ಹೋಗೋಕ್ಕಾಗಲ್ಲ, ಯಾಕಂದರೆ ಇಬ್ಬರು ಮಕ್ಕಳನ್ನು ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ, ಅವರು ನನ್ನನ್ನು ಬಿಟ್ಟು ಇರಲ್ಲ. ಇವಾಗ ನಾನು ಅವಲಕ್ಕಿ ತೊಗೊಂಡು ಬಂದಿದ್ದೀನಿ ಒಂದು ಕೆ ಜಿ ಆಗೋಷ್ಟು. ಅದರಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡಿಟ್ಟೋದ್ರೆ ಅಮ್ಮನಿಗೆ ಬಂದಮೇಲೆ ತಿನ್ನೋಕ್ಕೆ ಆಗತ್ತೆ ಅಂತ ಹೇಳಿ. ಇವಾಗ ಮೊದಲಿಗೆ ನಾನು ಒಂದು ಚಿಕ್ಕ ಬಾಣಲಿಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಇವಾಗ ಏನು ಕಡಲೆಯನ್ನು ಚೆನ್ನಾಗಿ ಹುರಿದು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆನ ಇವಾಗ ಚೆನ್ನಾಗಿ ಹುರಿತಾ ಇದ್ದೀನಿ. ಇದನ್ನೆಲ್ಲ ನಾನು ಏನು ಡೈರೆಕ್ಟಾಗಿ ಅವಲಕ್ಕಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಕ್ಲೀನಾಗಿ ಹುರ್ಕೊಳ್ತಾ ಇದ್ದೀನಿ. ತುಂಬ ಕಪ್ಪಾಗೋಗೆ ಹುರ್ಕೋಬೇಡಿ, ಲೈಟಾಗಿ ಹುರ್ಕೊಳ್ಳಿ. ಸೊ ನಾನಿವಾಗ ಡೈರೆಕ್ಟಾಗಿಯೇ ಹುರ್ಗಡ್ಲೆನ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಲಿ ಹುರಿಯೋಣ ಬೇಡವಾ ಅಂತ ಡೌಟ್ ಇತ್ತು ನನಗೆ, ಗೊತ್ತಿಲ್ಲ ಹುರಿತಾರ ಇಲ್ವಾ ಅಂತೇಳಿ. ಸೊ ನಾನು ಹಾಗೆ ಡೈರೆಕ್ಟಾಗಿ ಹಾಕಿದ್ದೀನಿ. ಡೈರೆಕ್ಟಾಗಿ ಅದು ತಿನ್ನಬೇಕಾದ್ರೆ ಸಿಕ್ಕಿದ್ರೇ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಡೈರೆಕ್ಟಾಗೇ ಹಾಕ್ಕೊಂಡಿದ್ದೀನಿ ಇದಕ್ಕೆ.
ಇವಾಗ ನೆಕ್ಸ್ಟು ಇಷ್ಟೆಲ್ಲ ಆದಮೇಲೆ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಡಬೇಕಿತ್ತು. ಒಗ್ಗರಣೆಗೆ ಅಗೇನ್ ನಾನು ಅಮ್ಮ ಎಲ್ಲ ಏನೇನು ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಸೊ ನನ್ನ ಕೈಗೆ ಏನೇನು ಸಿಕ್ತೋ ಅದನ್ನೆಲ್ಲ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಮೊದಲಿಗೆ ನನಗೇನು ಇದನ್ನೆಲ್ಲ ಫ್ರೈ ಮಾಡಿದ್ದೆ ನೋಡಿ, ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿನ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ತುಂಬಾ ಒಳ್ಳೆಯದು. ಅದು ಹಾಗೆ ತುಂಬ ಫ್ರೈ ಮಾಡ್ಕೊಳ್ಳಿ ಬೆಳ್ಳುಳ್ಳಿನ, ಸ್ವಲ್ಪ ಒಂದು ಒಂದು ಲೈಟಾಗಿ ಕಪ್ಪು ಅಲ್ಲ ಬ್ರೌನ್ ಥರ ಬರೋವರೆಗೂ. ಹಾಗೆಯೇ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇವು ಇದಕ್ಕೆ ನೀವು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ತಿನ್ನಬೇಕಾದ್ರೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು ಉಪ್ಪು ಥರ, ಸೊ ಎಲ್ಲನೂ ಮಿಕ್ಸ್ ಆಗಿದ್ದಾಗ ಚೆನ್ನಾಗಿ ಅನಿಸುತ್ತೆ. ಸೊ ನನಗೆ ಸಿಕ್ಕಲಿಲ್ಲ, ಅಮ್ಮನ ಮನೇಲಿ ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನಾನು ತುಂಬ ಹುಡ್ಕಕ್ಕೆ ಹೋಗಿಲ್ಲ, ಯಾಕಂದರೆ ರಿಟರ್ನ್ ನನಗೆ ಬಸ್ಸಿಗೆ ಲೇಟ್ ಆಗ್ತಿತ್ತು. ಹಾಗಾಗಿ ನಾನು ಬೇಗ ಬೇಗ ಎಲ್ಲ ಮಾಡಿಟ್ಟು ಹೋಗೋಣ ಅಂತ ಮಾಡ್ತಾಯಿದ್ದೆ. ಇವಾಗ ನಾನು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನು ನಾನು ಹೇಳ್ದಂಗೆ ಅಮ್ಮನ ಮನೇಲಿ ಸಿಹಿನೂ ಜಾಸ್ತಿ ತಿಂತಾರೆ, ಖಾರನೂ ಜಾಸ್ತಿ ತಿಂತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಕಾಫಿಗೆ ಸಂಜೆ ಟೈಮಲ್ಲಿ ಬೇಜಾರಾದಾಗ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಸೊ ಇದನ್ನು ನೀವು ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಮುಚ್ಚಿಡಿ, ಏನೂ ಹಾಳಾಗಲ್ಲ. ಒಂದು ಫಿಫ್ಟೀನ್ ಡೇಸ್ ಒನ್ ಮಂತ್ವರೆಗೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾನಿವಾಗ ಇದನ್ನು ಕೈಯಲ್ಲೇ ಚಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಬೇಕು ಅಂತ ಹೇಳಿದರೆ ಈ ರೆಸಿಪಿನ ಮನೇಲಿ ಟ್ರೈ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ಸ್ನ್ಯಾಕ್ಸು. ಇವಾಗ ನಾನು ಇದೆಲ್ಲ ಆದಮೇಲೆ ಒಂದು ದೊಡ್ಡ ತಪ್ಪಲೆಗೆ ಹಾಕ್ಕೊಂಡೆ. ಚಿಕ್ಕ ತಪ್ಪಲೆಯಲ್ಲಿ ಅದರಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂಥೇಳಿ ಎಲ್ಲನೂ ದೊಡ್ಡ ತಪ್ಪಲೆಗೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದನ್ನು ಯಾವುದಾದ್ರೂ ಒಂದು ಡಬ್ಬಕ್ಕೆ ಹಾಕಿಟ್ಕೋಬೇಕು, ಗಾಳಿ ಹೋದರೆ ಫುಲ್ಲು ಮೆತ್ತಗಾಗೋಗ್ಬಿಡುತ್ತೆ. ಹಾಗಾಗಿಯೇ ನಾನು ನೋಡು ನೋಡ್ತಾ ಇದ್ದೀನಿ ಯಾವುದಾದ್ರೂ ಒಂದು ಡಬ್ಬಕ್ಕೆ ಹಾಕಿಟ್ಕೊಳ್ಳೋಣ ಅಥವಾ ಏನು ಮಾಡೋಣ ಹುಡುಕ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನಾನು ನನಗೇನಂತ ಹೇಳಿದರೆ, ನಾನೇನಾದರೂ ಕೆಲಸ ಮಾಡಿದರೆ ಇತ್ತೀಚೆಗೆ ನಾನು ಕಲ್ತಿರೋದು ಅದನ್ನು ನಾನೇ ಎಲ್ಲ ಕ್ಲೀನ್ ಮಾಡಬೇಕು, ಬೇರೆಯವ್ರಿಗೆ ಬಿಡಬಾರ್ದು ಅನ್ನೋದು. ಇದಕ್ಕೂ ಮುಂಚೆ ಮದುವೆಗೂ ಮುಂಚೆ ನಾನು ಹಂಗೆ ಮಾಡ್ತಿರ್ಲಿಲ್ಲ. ನಾನು ಏನಾದ್ರು ಒಂದು ಕೆಲಸ ಮಾಡಿದರೆ ಅದನ್ನು ಅಲ್ಲಲ್ಲೇ ಬಿಟ್ಬಿಟ್ಟು ಸುಮ್ಮನೆ ಹೋಗ್ತಾಯಿದ್ದೆ. ಮದುವೆ ಆದಮೇಲೆ ಕಲ್ತಿರೋದು ಏನಂದರೆ, ನಾವು ನಾನೇನಾದರೂ ಕೆಲಸ ಮಾಡಿದರೆ ಅದನ್ನೆಲ್ಲ ನಾನೇ ಕ್ಲೀನ್ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಗೇನ್ ತುಂಬ ಪಾತ್ರೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಅಮ್ಮನಿಗೆ ಬಿಟ್ಟೋದರೆ ಅವ್ರಿಗೂ ಕಷ್ಟ ಆಗುತ್ತೆ, ಕೆಲಸದಿಂದ ಬಂದು ಎಲ್ಲ ಕೆಲಸ ಮಾಡ್ಕೊಳ್ಳೋಕೆ ಅವ್ರಿಗೂ ಕಷ್ಟ ಆಗುತ್ತೆ. ಹಾಗಾಗಿನೇ ನಾನೇ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮನೇಲಿ ಪಾತ್ರೆ ಇತ್ತು, ನಾನು ಮಾಡಿದಂಥ ಈಗೇನು ಸ್ವೀಟ್ ಮಾಡಿದ್ನಲ್ಲ ಅದ್ರದ್ದು, ಮತ್ತು ಈಗ ಅವಲಕ್ಕಿ ಮಾಡಿದ್ನಲ್ಲ ಅದ್ರದ್ದೆಲ್ಲ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನಾಗಿ ತೊಳೆದಿಟ್ಟು ಈಗ ನೆಕ್ಸ್ಟು ಒಂದು ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ರಿಲಯನ್ಸಿಗೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ನಮ್ಮ ಅಣ್ಣನಿಗೆ ಫೋನ್ ಮಾಡಿದ್ದೀನಿ, ನೋಡೋಣ. ನಂದು ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಟೈಮ್ ಇದ್ದರೆ ಹೋಗ್ತೀನಿ, ಇಲ್ಲ ಅಂತ ಹೇಳಿದರೆ ಡೈರೆಕ್ಟಾಗಿ ಮನೆಗೆ ಹೋಗ್ತೀನಿ. ಬಿಸಿಲಿರೋದ್ರಿಂದ ನನಗೂ ಊಟ ಏನೂ ಸೇರ್ತಾ ಇಲ್ಲ. ಅಮ್ಮನ ಮನೆಗೆ ಬಂದಿದ್ದೆ, ಊಟ ಏನೂ ಮಾಡಿಲ್ಲ. ನಾನು ಮದ್ ಬೆಳಗ್ಗೆ ತಿಂಡಿ ತಿಂದಿದ್ದೆ ಆಲ್ಮೋಸ್ಟ್ ಒಂದು ಲೆವೆನ್ ತರ್ಟಿ ಟ್ವೆಲ್ ತರ್ಟಿ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಊಟ ಏನೂ ಮಾಡಲಿಲ್ಲ ನಾನು, ಕೆಲಸ ಮಾಡ್ಕೊಳ್ಳೋದ್ರಲ್ಲೇ ಟೈಮ್ ಆಗೋಗ್ಬಿಟ್ಟಿತ್ತು. ಇವಾಗ ನಾನು ಫೈನಲ್ಲಾಗಿ ರಿಲಯನ್ಸ್ ಮಾರ್ಟಿಗೆ ಹೋಗ್ತಾ ಇದ್ದೀನಿ. ನಾನು ತುಂಬ ಟೈಮ್ ಆಗಿತ್ತು, ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸೇ ಆಗಿತ್ತು ನಾನು ಇಲ್ಲಿಗೆ ಬರ್ದಲೆ. ಅಣ್ಣ ಏನೋ ತಗೊಳ್ಬೇಕಿತ್ತು ಅಂತ ಹೇಳಿ ಕರ್ಕೊಬಂದಿದ್ದ. ಪರವಾಗಿಲ್ಲ, ಕಮ್ಮಿ ಕಮ್ಮಿ ರೇಟಿಗಿದೆ, ತಗೊಳ್ಬೋದು. ಆಫರು ಇದೆ ಕೆಲವೊಂದೆಲ್ಲ. ಅಣ್ಣನ ಜೊತೆ ಬರೋದೇ ಒಂದು ಖುಷಿ. ಅಂದರೆ ನನ್ನ ಮದುವೆ ಆಗೋಕ್ಕೂ ಮುಂಚೆ ಈಗ ನಮ್ಮ ಅಣ್ಣ ನನ್ನನ್ನು ಎಷ್ಟು ಇಷ್ಟಪಡ್ತಾನೋ ಆವಾಗಿಷ್ಟು ನನಗನ್ಸಿದ ಪ್ರಕಾರ ಇಷ್ಟು ಅಟ್ಯಾಚ್ಮೆಂಟ್ ಇರಲಿ ಅಟ್ಯಾಚ್ಮೆಂಟ್ ಇರಲಿಲ್ಲ. ಇತ್ತೀಚೆಗಂತೂ ನಮ್ಮ ಅಣ್ಣ ನನಗೆ ತುಂಬಾ ಇಷ್ಟ ಆಗ್ತಾನೆ. ಅಂದರೆ ನನ್ನನ್ನು ಕೇರ್ ಮಾಡೋದಿರ್ಬೋದು ಅಥವಾ ನಮ್ಮ ಮಕ್ಕಳನ್ನ ಕೇರ್ ಮಾಡೋದಿರ್ಬೋದು. ಅಂದರೆ ಆ ಮನೇಲಿದ್ದಾಗ ನನಗೆ ಮೇ ಬಿ ನನಗೆ ಇರ್ಬೋದು, ಆ ಮನೇಲಿದ್ದಾಗ ನಮ್ಮ ಅಣ್ಣನ ವ್ಯಾಲ್ಯೂ ಏನು ಅಂತ ನಂಗೆ ಗೊತ್ತಾಗಿಲ್ಲ ಅನಿಸುತ್ತೆ, ಅಥವಾ ಅವನಿಗೆ ನನ್ನ ವ್ಯಾಲ್ಯೂ ಏನು ಅಂತ ಗೊತ್ತಾಗಲಿಲ್ಲ ಅನಿಸುತ್ತೆ. ಇವಾಗ ನಾವಿಬ್ಬರು ನಮ್ಮ ನಮ್ಮದು ಲೈಫು ಅಂತ ನೋಡ್ಕೊಂಡು ನೋಡ್ಕೊಳ್ತಾ ಇದ್ದೀವಿ. ಹಾಗೆಯೇ ನಮ್ಮ ಜೀವನ ಅಂತ ನಾವು ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಸೊ ನನಗೀಗ ಅವ್ನ ವ್ಯಾಲ್ಯೂ ಏನು ಅಂತ ಅರ್ಥ ಆಗ್ತಾಯಿದೆ. And at the same time ಅವನಿಗೂ ಹಂಗೆ ಅನಿಸಿರ್ಬೋದು. ಇತ್ತೀಚೆಗೆ ನಾನು ಏನಾದರೂ ಒಂದು ಬೇಕು ಅಂತ ಹೇಳಿದರೆ ನಾನು ಫಸ್ಟು ಹೇಳ್ಕೊಳ್ಳೋಂಥ ವ್ಯಕ್ತಿನೇ ನಮ್ಮ ಅಣ್ಣ ಆಗಿರ್ತಾನೆ. ಆ್ಯಂಡ್ ನನಗೇನಾದರೂ ತುಂಬ ಮನಸ್ಸಿಗೆ ಬೇಜಾರಾಗ್ತಿದೆ ಅಂದ್ರೂ ನಾನು ಫಸ್ಟು ಶೇರ್ ಮಾಡ್ಕೊಳ್ಳೋಂಥ ವ್ಯಕ್ತಿ ನಮ್ಮ ಅಣ್ಣ ಆಗಿರ್ತಾನೆ. ಆ್ಯಂಡ್ ಈ ಬಾಂಡಿಂಗ್ನ ಹೀಗೆ ಕೊನೆವರೆಗೂ ಯಾರ ದೃಷ್ಟಿ ತಾಗದೇ ಇರೋ ಹಾಗೆ ನಡೆಸ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ನನಗದು.
ಎಲ್ಲ ಹೆಣ್ಮಕ್ಳಿಗೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅದು. ಅಣ್ಣನೇ ಅಂತಲ್ಲ, ತಮ್ಮ ಆಗಿರ್ಬೋದು ಅಥವಾ ಯಾರೇ ಆಗಿದ್ರೂ ತನ್ನ ತವರು ಮನೆ ಸಂಬಂಧನ ಉಳಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಹೆಣ್ಮಗುಗೆ ಬೇಜಾರಾದಾಗ, ಅಂದರೆ ಮದುವೆ ಆದಮೇಲೆ ಹೆಣ್ಮಕ್ಳಿಗೆ ಬೇಜಾರಾದಾಗ ಫಸ್ಟು ಏನಾದರೂ ತುಂಬ ನೋವಾದಾಗ ನಾನು ಬೇಡವೇ ಬೇಡ ಎಲ್ಲಾದರೂ ಹೋಗೋಣಪ್ಪ ಅಂತ ಅನ್ನಿಸ್ದಾಗ ಫಸ್ಟು ನೆನಪಾಗೋದೇ ತವ್ರ ಮನೆ. ಸೊ ಹಾಗಾಗಿ ಹೆಣ್ಮಕ್ಳಿಗೆ ತವ್ರ ಮನೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ತವ್ರ ಮನೆಗೆ ಮತ್ತು ನಮ್ಮ ಮನೆಗೆ ಸಂಬಂಧ ಬೆಳೆಸೋ, ಅಂದರೆ ಸಂಬಂಧನ ಚೆನ್ನಾಗಿ ಇಟ್ಕೊಳ್ಳೋ ಅಂಥದ್ದು ಹೆಣ್ಮಕ್ಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ನನಗೆ ಶಾಕಿಂಗ್ ವಿಷಯ ಏನಂತೇಳಿದರೆ, ನಾನು ಮಶ್ರೂಮ್ ತೊಗೊಳ್ತಾ ಇದ್ದೆ, ಇಲ್ಲಿ ನೋಡಿ ಸೇವಂತಿಗೆ ಹೂವು ಮತ್ತು ಗುಲಾಬಿ ಹೂವನ್ನು ಕೂಡ ಸೇಲ್ ಮಾಡ್ತಿದ್ದಾರೆ. ನೋಡಿ ತುಂಬಾ ಶಾಕ್ ಆಯಿತು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು. ಅಂದರೆ ನಾನು ರಿಲಯನ್ಸು ಮತ್ತು ಮಾರ್ಟ್ಗಳಿಗೆಲ್ಲ ಬರ್ದಲೇ ತುಂಬ ಟೈಮ್ ಆಯಿತು. ಇದಕ್ಕೆ ತರ್ಟಿ ಟೂ ರುಪೀಸ್ ಅಂತ ಇಷ್ಟು ಹೂಗೆ. ಅದು ಹೆಂಗೆ ನನಗೆ ಡೌ ನ ಅಂದರೆ ನಾನು ನೋಡೇ ಇರಲಿಲ್ಲ ಇಷ್ಟು ಟೈಮು ಹೂವನ್ನೆಲ್ಲ ಸೇಲ್ ಮಾಡ್ತಿದ್ದಾರೆ ಅಂತ. ಆನ್ಲೈನಲ್ಲೆಲ್ಲ ನೋಡ್ತಾ ಇದ್ದೆ, ಈ ತೆಂಗಿನಕಾಯಿ ಚಿಪ್ಪಂತೆ ಅದೆಲ್ಲ ಸೇಲ್ ಮಾಡ್ತಾರೆ. ಆದರೆ ಯಾರು ಚಿಕ್ಕಮಂಗ್ಳೂರಲ್ಲಿ ಇಷ್ಟೊಂದು ಸೋಂಬೇರಿ ಇರ್ತಾರೋ ನನಗೆ ಗೊತ್ತಿಲ್ಲ. ಅಂದರೆ ಸೋಂಬೇರಿ ಸೆನ್ಸ್ ಹಂಗಲ್ಲ, ಮಾರ್ಟಿಗೆ ಎಲ್ಲ ಫ್ರೆಶ್ಶಾಗಿ ಹೋ ಮಾರ್ಕೆಟಲ್ಲೇ ಸಿಕ್ಕುತ್ತೆ, ಅಲ್ಲಲ್ಲೇ ಮಾರ್ಕೊಂಡು ಬರ್ತಾರೆ. ಇಲ್ಲಿ ರಿಲಯನ್ಸಿಗೆ ಬಂದು ಯಾರು ತಗೊಳ್ತಾರೆ ಅಂತ ಒಂದು ಥಾಟ್ ಮೈಂಡಲ್ಲಿ ಬಂತು ಹಾಗೇ. ಆ್ಯಂಡ್ ಇವಾಗ ಸ್ವಲ್ಪ ಮಶ್ರೂಮು ಮತ್ತು ಏನಾದರೂ ಮನೆಗೆ ಬೇಕಾದರೆ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಈ ಥರ ಜಂಕ್ ಫ್ರೂಟ್ಸು ಹೊರ್ಗಡೆ ತಿನ್ನೋದಕ್ಕಿಂತ ಈ ರೀತಿ ರೆಡಿ ಇರೋದನ್ನೇ ತಗೊಂಡೋಗೋದು ಒಳ್ಳೆಯದು ಅಂತ ಅಂದ್ಕೊಂಡೆ. ಆ್ಯಂಡ್ ನಾನು ಇವಾಗ ಹಸ್ಬೆಂಡ್ ಮನೆಗೆ ಹೋಗೋದಾದರೆ ಅಮ್ಮನ ಮನೆಯಿಂದ ತರ್ಟಿ ಫೈವ್ ಕಿಲೋಮೀಟರ್ಸ್. ನಾನು ಏನಾದರೂ ತಗೊಂಡೋದರೂ ಅದೆಲ್ಲ ಚಪ್ಪೆ ಆಗಿ ಚೂರು ಚೆನ್ನಾಗಿರಲ್ಲ. ಹಾಗಾಗಿ ಏನಾದರೂ ತಗೊಂಡೋಗೋಣ ಅಂತ ನೋಡ್ತಾ ಇದ್ದೀನಿ. ಮಕ್ಳಿಗೂ ತುಂಬ ಶೀತ ಕೆಮ್ಮು ಇದೆ, ಹಾಗಾಗಿ ಬೇಡ ಅಂದ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀನಿ ಏನಾದರೂ ಇಂಪಾರ್ಟೆಂಟ್ ಮಕ್ಳಿಗೆ ಬೇಕು ಅಂತೇಳಿದ್ರೆ ಆಬ್ವಿಯಸ್ಲಿ ತೊಗೊಂಡೋಗ್ತೀನಿ. ತರಕಾರಿ ರೇಟೆಲ್ಲ ಸ್ವಲ್ಪ ಕಮ್ಮಿನೇ ಅಂತ ಅನ್ನಿಸ್ತು, ಆದರೆ ನಮಗೆ ಫ್ರೆಶ್ಶಾಗಿ ತರಕಾರಿ ಸಿಗುತ್ತೆ. ಇದು ಫ್ರೆಶ್ ಹೌದಾ ಅಲ್ವಾ ನನಗೆ ಗೊತ್ತಿಲ್ಲ, ಹಾಗಾಗಿ ನಾನು ತಗೊಂಡಿಲ್ಲ. ನೆಕ್ಸ್ಟು ಪ್ಯಾಂಪರ್ಸ್ ರೇಟ್ಗಳು ಹೇಗಿದೆ, ಆಬ್ವಿಯಸ್ಲಿ ಮಕ್ಕಳಿರೋ ಮನೇಲಿ ಅದೇ ತಾನೇ ಯೋಚನೆ ಮಾಡೋದು. ಸೊ ಪ್ಯಾಂಪರ್ಸ್ ರೇಟೆಲ್ಲ ಹೇಗಿದೆ ನೋಡ್ಕೊಂಡು ಬರೋಣ ಅಂತ ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀನಿ. ಹಾಗೆ ಏನಾದರೂ ತಗೊಳ್ಳೋಣ ಅಂತ ತೊಗೊಂಡಿದ್ದೀನಿ ಕೂಡ, ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳ್ತೀನಿ ಈ ವಿಡಿಯೋದಲ್ಲೆಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ಬಟ್ಟೆ ಏನಾದ್ರು ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡೆ, ನನಗೆ ಯಾವುದೂ ಇಷ್ಟನೇ ಆಗಲಿಲ್ಲ. ಆ್ಯಂಡ್ ಈ ಥರ ಕಪ್ಗಳಂತೂ ನಮ್ಮನೇಲಿ ಬೇಜಾನಿದೆ. ನಿಮಗೆ ಬೇಕಾದರೆ ಅದನ್ನೇ ಒಂದು ದಿವಸ ಪೂರ್ತಿ ತೋರಿಸ್ತೀನಿ, ಫುಲ್ಲು ಸೆಟ್ ಆಗಿರ್ಬೋದು. ನಮ್ಮ ಅತ್ತೆ ಕುವೇಟಲ್ಲಿದ್ದರು ಫಾರಿನಲ್ಲಿ. ಸೊ ಕುವೇಟಲ್ಲಿದ್ದಾಗ ಅಲ್ಲಿಂದ ತುಂಬ ಈ ಥರ ತಗೊಂಡು ಬಂದಿದ್ದಾರೆ. ಅದನ್ನು ನಾವು ಯೂಸೇ ಮಾಡಿಲ್ಲ, ಎಲ್ಲ ತೆಗೆದಿಟ್ಟಿದ್ದೀವಿ. ಸೊ ಹಾಗಾಗಿ ನನಗೆ ಈ ರೀತಿ ಕುಕ್ಕರ್ ಮೇಲೆ ತುಂಬ ಆಸೆ ಇತ್ತು, ತಗೊಳ್ಳೋಣ ಅಂತ ಅಂದ್ಕೊಂಡೆ. ಈಗಲೇ ಲಗೇಜ್ ಜಾಸ್ತಿ ಇದೆ, ಮತ್ತು ಮನೆಗೆ ತೊಗೊಂಡೋಗೋಕ್ಕಾಗಲ್ಲ ಅಂತೇಳಿ ಸುಮ್ಮನಾದೆ. Just one litre half litre cooker, one litre ಕುಕ್ಕರೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ನನಗೆ ತುಂಬಾ ಇಷ್ಟ ಆಯಿತು ಈ ರೀತಿ ಕುಕ್ಕರೆಲ್ಲ ತೊಗೊಳ್ಬೇಕು ಅಂತ. ನೋಡಿ ತೌಸಂಡ್ ನೈಂಟಿ ನೈನ್ ಅಂತೆ, ಸಾರಿ ತೌಸಂಡ್ ನೈನ್ ನೈನ್. ಚೆನ್ನಾಗಿದೆ, ತಗೊಳ್ಬೋದು ಅಂತ ಅನ್ನಿಸ್ತು. ಅಂದರೆ ಮಕ್ಕಳಿರೋ ಮನೆಗೆ ಅಂತೂ ತುಂಬಾ ಉಪಯೋಗ ಆಗುತ್ತೆ. ಆ್ಯಂಡ್ ಮನೇಲಿ ಒಬ್ಬರು ಇಬ್ಬರು ಇದ್ದರೆ ಅವರಿಗೆ ಅನ್ನ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಸಾರು ಮಾಡ್ಕೊಳ್ಳೋಕ್ಕಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬಟ್ಟೆ ಹತ್ರ ಬಂದೆ ನೋಡಿ, ನನಗೇನು ಯಾವುದೂ ಅಷ್ಟು ಇಷ್ಟ ಆಗಿಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ ನಾನು ಎಲ್ಲಿಗೂ ಹೊರಗಡೆ ಜಾಸ್ತಿ ಹೋಗಲ್ಲ. ತಗೊಂಡು ಸುಮ್ಮನೆ ತೊಗೊಂಡೋಗಿ ಮನೇಲಿ ಬೀರುವಲ್ಲಿ ಇಡಬೇಕು ಬಿಟ್ಟರೆ ಸುಮ್ಮನೆ ವೇಸ್ಟ್. ಅದ್ರ ಬದಲು ಬೇರೆಯವ್ರು ಯಾರಾದರೂ ಚೆನ್ನಾಗಿರೋದು ನೋಡಿ ತಗೊಂಡು ಹಾಕ್ಕೊಂಡ್ರೆ ಖುಷಿಯಾಗುತ್ತೆ ನನಗೂ. ನೋಡ್ತಾ ಇದ್ದೀನಿ, ಯಾವುದು ಅಷ್ಟು ಇಷ್ಟ ಆಗಿಲ್ಲ, ಯಾವುದಾದ್ರೂ ಒಂದು ಜೊತೆ ಆದ್ರೂ ತಗೊಳ್ಳೋಣ ಅಂತ.
ಫೈನಲ್ಲಾಗಿ ಈ ವಿಡಿಯೋ ಹೀಗಿತ್ತು, ನಿಮಗಿಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನಿಮಗೇನಾದರೂ ಚಿಕ್ಕಮಂಗ್ಳೂರಲ್ಲಿ ಯಾವುದಾದ್ರೂ ಪರ್ಟಿಕ್ಯುಲರಾಗಿ ಈ ಪ್ಲೇಸ್ನ ನೋಡಬೇಕು, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿದ್ದರೆ ಆ ಪ್ಲೇಸ್ ಬಗ್ಗೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನಿಮಗೆ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ನನಗೆ ಗೊತ್ತಿರೋ ಅಷ್ಟು. ಸೊ ನೆಕ್ಸ್ಟ್ ಟೈಮ್ ನೀವು ಯಾವುದಾದ್ರೂ ನೀವು ಯಾವಾಗಾದರೂ ಚಿಕ್ಕಮಂಗ್ಳೂರಿಗೆ ಏನಾದರೂ ಬಂದರೆ ನೀವು ಯಾವ ಪ್ಲೇಸ್ನ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ ನೀವು ಎಲ್ಲಿಗಾದರೂ ಸ್ಟೇ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಾದರೆ ಅದನ್ನು ಕೂಡ ತಿಳಿಸಿ, ಅದ್ರ ಬಗ್ಗೆಯೂ ವೀಡಿಯೋ ಮಾಡಾಕ್ತೀನಿ. ನಾನು ಪ್ರತಿ ಸರಿ ವೀಡಿಯೋ ಮಾಡಿದಾಗಲೂ ನಿಮಗೆ ಹೇಳ್ತೀನಿ, ನಿಮಗೇನಾದರೂ ಈ ವಿಡಿಯೋದಲ್ಲಿ ಡೌಟ್ ಇದ್ದರೆ ಅಥವಾ ನಿಮಗೇನಾದರೂ ಬೇರೆ ವಿಡಿಯೋ ಬೇಕು ಅಂದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಿ. ಸೊ ಹಾಗೆ ನಾನು ನಿಮಗೆ ಅದನ್ನೇ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಚಿಕ್ಕಮಗಳೂರು ಸೈಡ್ ಯಾವುದಾದ್ರೂ ವೀಡಿಯೋ ಬೇಕು ಅಥವಾ ನಿಮಗೆ ಹೋಮ್ ಸ್ಟೇ ಅಂಥದ್ದು ಏನಾದರೂ ವೀಡಿಯೋ ಬೇಕು ಅಂದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಆ ವೀಡಿಯೋನ ಮಾಡಾಕ್ತೀನಿ. ಅದ್ರ ಬಗ್ಗೆ ಬೇಕಾಗಿರುವಂಥ ಪೂರ್ತಿ ಇನ್ಫಾರ್ಮೇಷನ್ ನಿಮ್ಮ ಜೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಇವತ್ತಿನ ವೀಡಿಯೋ ಆಗಿತ್ತು. I hope ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಕಂಪ್ಲೀಟಾಗಿ ಇವತ್ತು ಅಮ್ಮನ ಮನೇಲಿದ್ದಂಥ ವೀಡಿಯೋ. ನಾನು ಆದಷ್ಟು ಅಮ್ಮನ ಮನೆಗೆ ಹೋಗಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಅದು ನನಗೆ ಇತ್ತೀಚೆಗೆ ಅಮ್ಮನ ಜೊತೆ ಒಂದು ಮೆಮೊರಿಯಾಗಿ ನನ್ನ ಹತ್ರ ಯಾವುದೋ ಒಂದು ಮೂಮೆಂಟ್ ಅಥವಾ ಈ ರೀತಿ ವೀಡಿಯೋ ಇದ್ದರೆ ಅದು <clears throat> ಯಾವಾಗಲೂ ಇರುತ್ತಲ್ಲ. ಸೊ ಹಾಗಾಗಿ ಅದು ನನಗೆ ತುಂಬಾ ಇತ್ತೀಚಿನ ದಿನಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಅನಿಸುತ್ತೆ. ಅದು ಏನಕ್ಕೆ ಅಂತ ಕೆಲವ್ರಿಗೆ ಅರ್ಥ ಆಗಿರುತ್ತೆ. ಸುಮಾ ಗೌಡ್ರು ಅವ್ರದ್ದು ವೀಡಿಯೋ ನೋಡಿದರೆ, ಸೊ ಅತಿ ಸುಮಾ ಗೌಡ್ರದ್ದು, ಸೊ ಇವಾಗ ನನಗನ್ಸುತ್ತೆ ನಮ್ಮಮ್ಮನ ಜೊತೆ ಆ ಥರ ಯಾವುದು ವೀಡಿಯೋ ಇಲ್ಲ ನನಗೆ ಶೇರ್ ಮಾಡ್ಕೊಳ್ಳೋಕ್ಕೆ. ಅವರಿಬ್ಬರು ಬಾಂಡಿಂಗು, ಅವ್ರು ಇವಾಗ ಒಂದೊಂದು ವೀಡಿಯೋ ಶೇರ್ ಮಾಡ್ಕೊಳ್ತಾರಲ್ಲ, ಸೊ ನನಗನ್ಸುತ್ತೆ ನಮ್ಮಮ್ಮನ ಜೊತೆ, ಅಂದರೆ ನಾನು ಆ ಅರ್ಥದಲ್ಲಿ ಹೇಳ್ತಿಲ್ಲ, ನಮ್ಮಮ್ಮನ ಜೊತೆ ಯಾವ ವೀಡಿಯೋ ಇದೆ ನಂದು, ನಮ್ಮಮ್ಮನ ಜೊತೆ ನಾನು ಏನು ಟೈಮ್ ಸ್ಪೆಂಡ್ ಮಾಡಿದ್ದೀನಿ, ಅವ್ರು ಎಷ್ಟು ಟೈಮ್ ಸ್ಪೆಂಡ್ ಮಾಡಿದಾರೋ ಅಮ್ಮನ ಜೊತೆ, ಎಷ್ಟು ಚೆನ್ನಾಗಿ ಅವ್ರು ಅಮ್ಮನ ನೋಡ್ಕೊಂಡಿದ್ದಾರೆ, ನಾವು ನಾನು ಏನು ಮಾಡಿದ್ದೀನಿ ಅಂತ ಒಂದು ಸರಿ ಫೀಲ್ ಆಗೋಗ್ಬಿಡುತ್ತೆ. ಅಂದರೆ ಆ ರೀತಿ ನಾನು ಹೇಳ್ತಾ ಇಲ್ಲ, ನಾವೆಷ್ಟು ನಮ್ಮಮ್ಮನ ನೋಡ್ಕೊಂಡಿದ್ದೀವಿ, ನಾವೆಷ್ಟು ನಮ್ಮಮ್ಮನ್ನ ಹ್ಯಾಪಿಯಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿದ್ದೀವಿ. ಅವ್ರು ನೋಡಿ ಎವ್ರಿ ಟೈಮ್ ಅವ್ರ ಅಮ್ಮನ ಅವ್ರು ಹ್ಯಾಪಿಯಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿದ್ದಾರೆ. ಹಂಗಾರೆ ನಾನು ಹೆಂಗೆ ಅಂತ ಕಂಪೇರ್ ಮಾಡಿ ಮಾತಾಡ್ತಾಯಿಲ್ಲ. ನನ್ನ ಕೈಯಲ್ಲಾದಷ್ಟು ನಾನು ಅವ್ರನ್ನ ಹ್ಯಾಪಿಯಾಗಿ ಇಟ್ಕೊಂಡಿದ್ದೀನಿ, ಆದರೆ ಅದನ್ನು ನಾನು ವೀಡಿಯೋ ಮಾಡಿ ತೋರಿಸಿಲ್ಲ ಅಷ್ಟೇ. ಸೊ ಆದಷ್ಟು ಅಮ್ಮನ ತುಂಬ, ಅಪ್ಪನ ಆಗಿರ್ಬೋದು, ತುಂಬ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಮೈಂಡಲ್ಲಿದೆ. ಸೊ ಹಾಗಾಗಿ ಆದಷ್ಟು ಅಮ್ಮನ ಮನೇಲಿ ಅಮ್ಮನ ಜೊತೆ ಎಕ್ಸ್ಪೆಷಲಿ ವೀಡಿಯೋ ಮಾಡಬೇಕು, ಅಮ್ಮನ ಎಷ್ಟಾಗುತ್ತೋ ಅಷ್ಟು ಖುಷಿಯಾಗಿ ಇಟ್ಕೋಬೇಕು ಅನ್ನೋದೇ ನನ್ನ ಮೈಂಡ್ಸೆಟ್ ಆ್ಯಂಡ್ ನನ್ನ ಥಾಟ್. ಇವಾಗಿಂದ ಅಟ್ ಪ್ರೆಸೆಂಟ್ ನನ್ನ ಗುರಿ ಏನು ಅಂದರೆ ನನ್ನ ಗುರಿ ಇದು ಅಂತ ಹೇಳ ಹೇಳ್ತೀನಿ.
ಸೊ ಓಕೆ, ತುಂಬ ಮಾತಾಡಿದೆ ಅನಿಸುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕಣ. Until then, bye.